ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಎಲ್ಲರಿಗೂ ಉಪಯುಕ್ತವಾಗುವಂಥ ಒಂದು ಮಾಹಿತಿ ತೊಗೊಂಡು ಬಂದಿದ್ದೀನಿ. ಯಾರಿಗೆ ದುಡ್ಡು ಅವಶ್ಯಕತೆ ಇಲ್ಲ ಹೇಳಿ? ಎಲ್ಲರಿಗೂ ಅವಶ್ಯಕತೆಯೇ. ಪ್ರತಿಯೊಂದಕ್ಕೂ ನಮಗೆ ದುಡ್ಡು ಅವಶ್ಯಕತೆ ಬೇಕೇ ಬೇಕಾಗುತ್ತೆ. ದುಡ್ಡಿಲ್ಲ ಅಂತಂದರೆ ಏನಪ್ಪ ಮಾಡೋದು ಅಂತ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಾನೊಂದು ಸಣ್ಣ ಉಪಾಯ ಮಾಡಿ ಮಾಡೋದನ್ನ ನಾನು ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇದನ್ನು ನಾನು ಪಾಲಿಸ್ಕೊಂಡು ಬರ್ತಾಯಿದ್ದೀನಿ. ಹಾಗಾಗಿ ಇದು ನಾನು ಇವತ್ತು ಮಾಡ್ತಾಯಿದ್ದೆ. ಸರಿ, ಚಿಕ್ಕದಾಗಿ ಒಂದು ವಿಡಿಯೋ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಏನು ಗೊತ್ತಾ, ಹಣ ಆಕರ್ಷಣೆ ಆಗುವಂಥ ಒಂದು ಚಿಕ್ಕ ಪರಿಹಾರ ಅಂತಲೇ ಹೇಳ್ಬೋದು. ನಾನು ದೇವ್ರ ಮನೆ ಒಳಗಡೆ ಕುತ್ಕೊಂಡು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಇವಾಗ ನಾನು ಇದನ್ನು ಮಾಡ್ತಾಯಿದ್ದೀನಿ. ಇದಕ್ಕೆ ಏನೇನು ಬೇಕು, ಯಾವ ರೀತಿ ಮಾಡೋದು ಅಂತ ನಾನು ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ಇಲ್ಲಿ ನೋಡಿ, ನಾನು ಪುಟ್ ಪುಟ್ಟದಾಗಿರೋ ಅಂಥದ್ದು ಎರಡು ರೆಡ್ ಕಲರ್ ಬಟ್ಟೆ ತೊಗೊಂಡಿದ್ದೀನಿ. ಇಷ್ಟೇ ಸಾಕು, ತುಂಬ ದೊಡ್ಡದು ಬೇಡ. ಇದಕ್ಕೆ ಏನೇನು ಹಾಕಬೇಕು ಅಂತ ವೀಡಿಯೋ ಮಾ ಹೇಳ್ತೀನಿ ನೋಡಿ. ಇದು ಪಚ್ಚ ಕರ್ಪೂರ, ಇದಿಷ್ಟಕ್ಕೆ ಐವತ್ತು ರೂಪಾಯಿ ಅಷ್ಟೇನೆ. ಇದಕ್ಕೆ ಪಚ್ಚ ಕರ್ಪೂರ ಬೇಕು, ಮೇನ್ ಇದಕ್ಕೆ ಪಚ್ಚ ಕರ್ಪೂರ ಬೇಕು. ನೋಡಿ, ನಾನಿಲ್ಲಿ ಪುಟ್ ಪುಟ್ಟದಾಗಿರೋ ಅಂಥ ಪಲಾವ್ ಎಲೆ ತೊಗೊಂಡಿದ್ದೀನಿ. ಪುಟ್ಟದಾಗಿರಬೇಕು, ಯಾಕಂದರೆ ನಾವು ದೊಡ್ಡದಾಗಿ ಮಾಡ್ತಾಯಿಲ್ಲ, ಚಿಕ್ಕದಾಗಿ ಗಂಟು ಥರ ಕಟ್ಟೋದ್ರಿಂದ ಚಿಕ್ಕ ಚಿಕ್ಕದಾಗಿರೋ ಅಂಥ ಎರಡು ಎಲೆ ತೊಗೊಂಡು ನಾನು ಎರಡು ಕಡೆ ಎರಡು ಗಂಟು ಮಾಡೋದ್ರಿಂದ ನಾ ಎರಡೆರಡು ತೊಗೊಂಡಿದ್ದೀನಿ. ನೀವು ಒಂದು ಮಾಡ್ಕೊಳ್ಳೋಂಗಿದ್ರೆ ಒಂದೇ ತೊಗೊಂಡ್ರೂ ಆಗುತ್ತೆ. ಅಂದರೆ ಒಂದು ಅಂದರೆ ಎರಡು ಪಲಾವ್ ಎಲೆ, ಒಂದು ಗಂಟೆಗೆ ಎರಡು ಪಲಾವ್ ಎಲೆ, ಐದು ಲವಂಗ. ನೋಡಿ, ಈ ಥರ ಹೂವು ಇರಬೇಕು, ಹೂವು ಒಡಿಬಾರ್ದು, ಹೂವು ಚೆನ್ನಾಗಿರಬೇಕು. ನೋಡಿ, ನಾನಿಲ್ಲಿ ಐದು ಲವಂಗ ತೊಗೊಂಡಿದ್ದೀನಿ. ಏಲಕ್ಕಿಕಾಯಿ, ಏಲಕ್ಕಿಕಾಯಿ ಪುಟ್ಟ ಪುಟ್ಟದಾಗಿದ್ರೂ ನಡೆಯುತ್ತೆ. ನನ್ನ ಹತ್ರ ಪುಟ್ಟದಾಗಿರಲಿಲ್ಲ, ಖಾಲಿಯಾಗಿತ್ತು. ಸರಿ, ಇವಾಗ ಇರೋದ್ರಲ್ಲೇ ನಾನು ಇವಾಗ ಮಾಡ್ಕೋತಾ ಇದ್ದೀನಿ ಪರಿಹಾರನ. ಐದು ಏಲಕ್ಕಿಕಾಯಿ, ಐದು ಏಲಕ್ಕಿಕಾಯಿ, ಐದು ಲವಂಗ, ಎರಡು ಪಲಾವ್ ಎಲೆ, ಇದಿಷ್ಟು ಇದಕ್ಕೆ ಬೇಕಾಗಿರೋದು. ಮೇನ್ ಇದಕ್ಕೆ ಪಚ್ಚಕರ್ಪೂರ. ಇವಾಗ ನಾನು ಇದನ್ನು ಹೇಗೆ ಮಾಡ್ತೀನಿ ಅಂತ ವಿಡಿಯೋ ಶೋ ಶೇರ್ ಮಾಡ್ತೀನಿ, ನೀವು ನೋಡಿ ಸಪೋರ್ಟ್ ಮಾಡಿ. ಇನ್ನು ಯಾರೆಲ್ಲ Nisarga cooking channel ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದವ್ರು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇದು ಎಲ್ರಿಗೂ ಅವಶ್ಯಕತೆ, ಎಲ್ರಿಗೂ ಅನುಕೂಲ ಆಗಲಿ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ನನ್ನ ಸೈಡ್ಗೆ ಇಟ್ಕೊತೀನಿ. ಫಸ್ಟು ನಾನು ಒಂದು ಗಂಟೆ ಕಟ್ಟೋದನ್ನ ತೋರಿಸ್ತೀನಿ. ಚಿಕ್ಕ ಚಿಕ್ಕದಾಗಲೇ ತೊಗೊಂಡಿದ್ದೀನಿ, ದೊಡ್ಡದಾಗಿ ತೊಗೊಳೋದು ಬೇಡ. ಚಿಕ್ಕದಾಗಿರೋ ಅಂಥದ್ದು ಒಂದು ರೆಡ್ ಕಲರ್ ಬಟ್ಟೆ. ಮೊದಲಿಗೆ ನಾನು ಅರಿಶಿನ ಹಾಕ್ತಾಯಿದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಫ್ರೆಂಡ್ಸ್ ನಮಗೆ ದುಡ್ಡು ಕಾಸಿನ ಅವಶ್ಯಕತೆ ಐತೆ, ಅಯ್ಯೋ ದುಡ್ಡಿಲ್ವಲ್ಲಪ್ಪ ಏನು ಮಾಡೋಣ ಅನ್ನೋದು ತಲೆ ಕೆಡಿಸ್ಕೊಳ್ಳೋದು ಬೇಡ. ಈ ಥರ ಮಾಡಿ ಒಂದು ಸಲ ಮಾಡಿ. ಇದು ಏನು ಅಂತಂದರೆ ಹದಿನೈದು ದಿವ್ಸಕ್ಕೊಂದು ಸಲ ಇದನ್ನು ಚೇಂಜ್ ಮಾಡಬೇಕಾಗುತ್ತೆ. ಹದಿನೈದು ದಿವ್ಸಕ್ಕೊಂದ್ಸಲ ಇಲ್ಲ ಹದಿನೈದು ದಿವ್ಸಕ್ಕಾಗಲ್ಲ ನಾವು ಮರ್ತೋದ್ವಿ ಅಂದರೆ ಅಮಾವಾಸ್ಯೆ ಬರುತ್ತಲ್ಲ, ಅಮಾವಾಸ್ಯೆ ಹಿಂದಿನ ದಿವಸ, ಅಮಾವಾಸ್ಯೆ ನಾಳೆ ಬೆಳಗ್ಗೆ ಅಂತ ಅಂದರೆ ಇವತ್ತು ರಾತ್ರಿನೇ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಬೆಳಗ್ಗೆ ಪೂಜೆ ಮಾಡಿ ಇದನ್ನು ನಾವು ಇದನ್ನೆಲ್ಲಿ ಇಡಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ಇವಾಗ ನಾನು ಅರಿಶಿನ ಕುಂಕುಮ ಹಾಕಿದ್ದೀನಿ. ಮೊದಲಿಗೆ ಎರಡು ಪಲಾವ್ ಎಲೆ. ನೋಡಿ, ನಾನು ಎಷ್ಟು ಪುಟ್ ಪುಟ್ಟದಾಗಿರೋದು ತೊಗೊಂಡಿದ್ದೀನಿ. ನಾನು ಇದಕ್ಕೆ ಅಂತಲೇ ಆರಿಸ್ಕೊಂಡಿದ್ದೀನಿ, ಯಾಕಂದರೆ ಗಂಟು ಚಿಕ್ಕದಾಗಿರೋದ್ರಿಂದ ತುಂಬ ಆದಷ್ಟು ಪುಟ್ಟದಾಗಿದ್ರೇ ಸರಿ. ಎರಡು ಪಲಾವ್ ಎಲೆ, ಐದು ಏಲಕ್ಕಿಕಾಯಿ. ನಿಜ ಹೇಳ್ತೀನಿ ಫ್ರೆಂಡ್ಸ್, ಇದು ದುಡ್ಡನ್ನ ಆಕರ್ಷಣೆ ಮಾಡುತ್ತೆ. ನಮ್ಮ ಹತ್ರ ದುಡ್ಡಿಲ್ಲ ಅನ್ನೋ ತ ಟೆನ್ಷನ್ ಇರೋದಿಲ್ಲ. ಐತಲ್ಲ ಬಿಡು, ನಾನು ನೋಡೋಣ ನಾಳೆಗೆ ಕಷ್ಟಪಟ್ಟರೆ ದುಡ್ಡು, ಕಷ್ಟಪಡಬೇಕಾಗಂತ ಸುಮ್ಮನೆ ಕೂತ್ಕೊಂಡ್ರೆ ದುಡ್ಡು ಬರೋದಿಲ್ಲ, ಕಷ್ಟಪಡ್ತಾ ಇರಬೇಕು. ಕೈಯಲ್ಲಿ ಕಸ್ ಕಾಸು ಉಳಿತಾ ಇಲ್ಲ, ಬಂದಿದ್ದೆಲ್ಲ ಖರ್ಚಾಗುತ್ತೆ ಅನ್ನೋರಿಗೆ ನಾನು ಈ ವಿಡಿಯೋ ಶೇರ್ ಮಾಡ್ತಾ ಇರೋದು. ನೋಡಿ, ಐದು ಲವಂಗ ಏಲಕ್ಕಿ ಕಾಯಿ ಹಾಕಿದ್ದೀನಿ, ಐದು ಲವಂಗ. ಇದರಲ್ಲಿ ಹೂವು ಎಲ್ಲ ಇರಬೇಕು. ಲ ಏಲಕ್ಕಿ ಕಾಯಿಲೂ ಅಷ್ಟೇ ಫುಲ್ಲು ಹೂವು ಮೊಗ್ಗಾಗಿರಬೇಕು, ಅಂದರೆ ಎಲ್ಲೂ ಓಪನ್ ಆಗಿರಬಾರ್ದು. ನೋಡಿದ್ರಲ್ಲ, ಐದು ಲವಂಗ ಐದು ಏಲಕ್ಕಿ ಕಾಯಿ ಹಾಕಿದ್ದೀನಿ. ಮೇನ್ ಇದಕ್ಕೆ ಪಚ್ಚ ಕರ್ಪೂರ. ಪಚ್ಚ ಕರ್ಪೂರ ಹಾಕೋದ್ರಿಂದ ಶ್ರೀ ಮಹಾಲಕ್ಷ್ಮಿಗೆ, ಇದೆಲ್ಲನೂ ಮಹಾಲಕ್ಷ್ಮಿಗೆ ಇಷ್ಟವಾಗುವಂಥ ಐಟಮ್ಸ್ಗಳೇ ನಾನು ಹಾಕಿರೋದು. ಅರಿಶಿನ, ಕುಂಕುಮ, ಏಲಕ್ಕಿಕಾಯಿ, ಲವಂಗ, ಪಚ್ಚ ಕರ್ಪೂರ, ಕೆಂಪು ಬಟ್ಟೆ, ಇಷ್ಟನ್ನು ನಾನಿವಾಗ ಒಂದು ಗಂಟು ಥರ ಕಟ್ತೀನಿ. ಇದನ್ನು ನಿಜ ಹೇಳ್ತೀನಿ, ಇದನ್ನು ಇನ್ನೂ ಯಾರೆಲ್ಲ ಟ್ರೈ ಮಾಡಿಲ್ವೋ ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಿ, ಎಲ್ರಿಗೂ ಒಳ್ಳೆ ರಿಸಲ್ಟ್ ಕೊಟ್ಟೇ ಕೊಡುತ್ತೆ. ನಾನು ಮಾಡ್ಕೊಂಡು ಬಂದಿರೋದ್ರಿಂದ ನನಗೂ ದುಡ್ಡಿನ, ಎಲ್ರಿಗೂ, ನನಗೆ ಅಂತಲ್ಲ ಎಲ್ಲರಿಗೂ ದುಡ್ಡಿನ ಅವಶ್ಯಕತೆ ಇದ್ದೇ ಇರುತ್ತೆ. ಯಾರಿಗೆ ದುಡ್ಡಿನ ಅವಶ್ಯಕತೆ ಇಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ದುಡ್ಡಿನ ಅವಶ್ಯಕತೆ ಇರುತ್ತೆ. ಹಾಗಾಗಿ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಕೆಂಪು ಕಲರ್ ದಾರನೇ ತೊಗೊಂಡಿದ್ದೀನಿ ನಾನು, ಬೇರೆ ಯಾವುದು ತೊಗೊಂಡಿಲ್ಲ, ಕೆಂಪು ಕಲರ್ ದಾರ. ಇದು ನಾನು ಇವಾಗ ಈ ಥರ ಗಂಟು ಥರ ಕಟ್ಕೋತೀನಿ. ಒಂದನ್ನು ಮಾತ್ರ ನಾನು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ, ಯಾಕಂದರೆ ವೀಡಿಯೋ ತುಂಬ ಲೆಂತಿ ಆಗುತ್ತೆ. ವೀಡಿಯೋ ಚಿಕ್ಕದಾಗಿದ್ದಷ್ಟು ಜನನ ಜನ ಆಸೆ ಪಡ್ತಾರೆ, ದೊಡ್ಡದಾಗಿದ್ರೆ ಅಯ್ಯೋ ಇಷ್ಟು ದೊಡ್ಡದಾಗೈತೆ ಅಂತ ಯಾರೂ ನೋಡೋದಿಲ್ಲ. ಎಲ್ರಿಗೂ ಇದು ಅವಶ್ಯಕತೆ. ಹಾಗಾಗಿ ಹೇಳ್ತಾ ನೋಡಿ, ನಾನು ಚೆನ್ನಾಗಿ ಗಂಟು ಕಟ್ಟಿದ್ದೀನಿ. ಹೂವು ಕಟ್ತೀವಲ್ಲ ಆ ಥರ ಗಂಟು ಕಟ್ಟಬೇಕು. ನಾನು ದೇವ್ರ ಮನೇಲೇ ಮಾಡ್ತಾ ಇರೋದ್ರಿಂದ ಈ ಥರ ಐತೆ ನೋಡಿ. ಈಗ ನಾನು ಇವಾಗ ಇನ್ನೊಂದು ಸೆಟ್ ಇದೆಯಲ್ಲ, ಈ ಸೆಟ್ಟನ್ನು ಇವಾಗ ಕಟ್ಕೊಂಡು ಬರ್ತೀನಿ.
ಫ್ರೆಂಡ್ಸ್ ನೋಡಿ, ನಾನು ಇವಾಗ ಎರಡು ಗಂಟು ಕಟ್ಕೊಂಡಿದ್ದೀನಿ. ಇದನ್ನು ಎಲ್ಲಿ ಇಡಬೇಕು ಅಂತಂದರೆ, ಒಂದು ಬಂದು ನಾವು ಯೂಸ್ ಮಾಡ್ತೀವಲ್ಲ ಡೈಲಿ ಹೊರಗಡೆ ಹೋಗ್ಬೇಕಾದ್ರೆ ಮನೆ ಖರ್ಚಿಗೆ ಅಂತ ನಾವು ದುಡ್ಡು ಎಲ್ಲಿಟ್ಟಿರ್ತೀವಿ, ಎಲ್ಲರೂ ಇಡೋದು ಪರ್ಸಲ್ಲೇ ಅಲ್ವಾ. ಹಾಗಾಗಿ ಈ ಒಂದು ಗಂಟನ್ನ ಪರ್ಸಲ್ಲಿ ಇಡಬೇಕಾಗುತ್ತೆ. ಇದೆಲ್ಲಿ ಇಕ್ಕಬೇಕು ಅಂತಂದರೆ ಸ್ವಲ್ಪ ನಾವು ಡೈಲಿ ಯೂಸ್ಗೆ ಎಲ್ಲ ಸಾವಿರಾರು ರೂಪಾಯಿ ಮನೆಯಿಂದ ಆಚೆಗೆ ಎತ್ಕೊಂಡು ಹೋಗೋಕ್ಕಾಗೋದಿಲ್ಲ, ನಮಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಹೋಗ್ತೀವಿ. ಮನೆ ಸೇಫ್ಟಿಗೆ ಅಂತ ಸ್ವಲ್ಪ ದುಡ್ಡು ಇಟ್ಟಿರ್ತೀವಲ್ಲ, ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ಎಷ್ಟೇ ಇಟ್ಟಿದ್ರೂ ಆ ದುಡ್ಡಿನ ಜೊತೆಗೆ ಈ ಗಂಟನ್ನ ಇಡೋದ್ರಿಂದ ದುಡ್ಡು ಆದಷ್ಟು ಸೇಫಾಗಿರುತ್ತೆ, ಜಾಸ್ತಿ ಫಾಲ್ತು ಖರ್ಚಾಗೋದಿಲ್ಲ. ಹೇಳ್ತಾರಲ್ಲ, ಅಯ್ಯೋ ಎಷ್ಟು ದುಡ್ಡು ಬಂದರೂ ಸಾಕಾಗೋದಿಲ್ಲಪ್ಪ, ಏನು ಮಾಡೋದು ಏನೋ ಗೊತ್ತಾಗ್ತಾನೆ ಇಲ್ಲ, ದುಡ್ಡೇ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋರು ಈ ಪರಿಹಾರನ ಮಾಡ್ಕೊಳ್ರಿ, ಕೈಯಲ್ಲಿ ದುಡ್ಡು ನಿಲ್ಲುತ್ತೆ, ದುಡ್ಡು ಆಕರ್ಷಣೆ ಆಗುತ್ತೆ. ಇದರಿಂದ ಎಲ್ಲಿಂದ ನಮ್ಮ ಹತ್ರ ದುಡ್ಡಿಲ್ವಲ್ಲಪ್ಪ ಅನ್ನೋ ಯೋಚನೆ ಮಾಡೋ ಅಷ್ಟರಲ್ಲ ತಾಯಿ ಶ್ರೀ ಮಹಾಲಕ್ಷ್ಮಿ ಎಲ್ರಿಗೂ ದುಡ್ಡು ಅನುಕೂಲ ಆಗೋ ಥರ ಮಾಡೇ ಮಾಡ್ತಾರೆ. ಹಾಗಂತ ಕಷ್ಟಪಡಬೇಕು, ಕುತ್ಕೊಂಡ್ರೆ ಲಕ್ಷ್ಮಿ ದುಡ್ಡು ಕೊಡೋದಿಲ್ಲ. ನಾವೇನು ಕೆಲಸ ಮಾಡ್ತೀವೋ ಅದರಲ್ಲಿ ನಾವು ಒಂದು ಎರಡು ರೂಪಾಯಿ ಮೂರು ರೂಪಾಯಿ ಅಂತ ನಾವು ವೇಸ್ಟ್ ಮಾಡೋಕ್ಕೆ ಹೋಗ್ಬಾರ್ದು. ಒಂದು ರೂಪಾಯಿ ನಾವು ಎಲ್ಲೋ ಒಂದು ಕಡೆ ಹಾಕಿರ್ತೀವಿ, ಅಯ್ಯೋ ಬಿಡು ಅಲ್ಲೈತಲ್ಲ ಅನ್ಬಾರ್ದು. ನೂರು ರೂಪಾಯಿಗೆ ಒಂದು ರೂಪಾಯಿ ಸೇರಿಸಿದ್ರೇ, ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ರೂಪಾಯಿ ಸೇರಿಸಿದ್ರೇ ನೂರು ರೂಪಾಯಿ ಆಗೋದು ಫ್ರೆಂಡ್ಸ್. ಹಾಗಾಗಿ ಒಂದು ರೂಪಾಯಿ ಐವತ್ತು ಪೈಸಾ ತುಂಬಾ ಮುಖ್ಯ ಆಗುತ್ತೆ ನಮಗೆ. ಈಗಿನ ಜನ್ರೇಷನಲ್ಲಂತೂ ನೂರು ರೂಪಾಯಿಗೆ ಬೆಲೆ ಅನ್ನೋದೇ ಇಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಒಂದು ರೂಪಾಯಿ ಆದರೂ ಸರಿ, ಐವತ್ತು ಪೈಸೆ ಆದರೂ ಸರಿ ಸರಿ ಅದು ಲಕ್ಷ್ಮಿ ಲಕ್ಷ್ಮಿನೇ. ಆದಷ್ಟು ಸೇಫಾಗಿಡಿ. ನಾನಿವಾಗ ಇದನ್ನು ಯಾವ್ಯಾವ ರೀತಿ ಎಲ್ಲಿಡ್ತೀನಿ ಅಂತ ಒಂದು ನಾನು ಪರ್ಸಲ್ಲಿ ಇಟ್ಕೋತೀನಿ, ಇನ್ನೊಂದು ನಾನು ಏನು ಅಮೌಂಟು ಸೇವ್ ಮಾಡಿ ಇಟ್ಟಿರ್ತೀನೋ ಆ ಅಮೌಂಟ್ ಗಂಟಲ್ಲಿ ಪರ್ಸಲ್ಲಿ ಇದಿಡ್ತೀನಿ ಈ ಗಂಟನ್ನ. ನಿಜ ಹೇಳ್ತೀನಿ, ಇದನ್ನು ಪರಿಹಾರನ ಒಂದು ಸಲ ನೀವು ಟ್ರೈ ಮಾಡಿ. ನಮಗೆ ಆಗಿದ ತಕ್ಷಣ ಇವತ್ತು ಕಟ್ಟಿದ್ದೀವಿ ನಾಳೆನೇ ದುಡ್ಡು ಆಕರ್ಷಣೆ ಆಗಲಿ ಅಂತಂದರೆ ಖಂಡಿತ ಆಗಲ್ಲ ಫ್ರೆಂಡ್ಸ್. ಏನೇ ಒಂದಕ್ಕೂ ಸಮಾಧಾನ, ತಾಳ್ಮೆ ಅನ್ನೋದಿರಬೇಕು. ತಾಳ್ಮೆ ಇದ್ದಷ್ಟೇ ಮನುಷ್ಯ ಬೇಗನೆ ಮುಂದೆ ಬರೋಕ್ಕೆ ಸಾಧ್ಯ. ತಾಳ್ಮೆನೇ ಇಲ್ಲ ಅಂತಂದರೆ ಏನೇ ಒಂದು ಕೆಲಸ ಮಾಡಿದ್ರೂ ಅದು ನಮ್ಮ ಕೈ ಹತ್ತೋದಿಲ್ಲ, ಬಾಯಿ ಹತ್ತೋದಿಲ್ಲ. ಹಾಗಾಗಿ ಏನೇ ಒಂದು ಒಳ್ಳೆ ಕೆಲಸ, ಚಿಕ್ಕ ಕೆಲಸ, ಪುಟ್ಟ ಕೆಲಸ, ದೊಡ್ಡ ಕೆಲಸ ಆದರೂ ಸರಿಯೇ, ಒಬ್ರಿಗೆ ಸಹಾಯ ಮಾಡ್ತೀವಿ ಅಂದರೂ ಸರಿಯೇ, ಮನಸ್ಪೂರ್ವಕವಾಗಿ ಮಾಡಬೇಕು. ಒಂದು ರೂಪಾಯಿ ನಾವು ದುಡಿತೀವಿ ಅಂತ ಮನಸ್ಸು ಮಾಡಿದ್ರೆ ಅದನ್ನು ಶ್ರದ್ಧೆ ಭಕ್ತಿಯಿಂದ ದುಡಿಬೇಕು. ನಾನು ಕಲ್ತಂಥ ಪಾಠ ಫ್ರೆಂಡ್ಸ್ ಅದು. ಹಾಗಾಗಿ ನಿಮ್ಮ ಮುಂದೆ ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಇದನ್ನ ಇವಾಗ ನಾನು ಪರ್ಸಲ್ ನನ್ನ ಪರ್ಸಲ್ಲಿ ಇಟ್ಕೋತೀನಿ. ಇದನ್ನು ನಾನು ಅದನ್ನು ತಗೋ ತೋರಿಸ್ತೀನಿ, ವೀಡಿಯೋ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಇದು ನನ್ನ ಪರ್ಸ್ ಇದು ನೋಡಿ. ಈ ಇದರಲ್ಲಿ ನಾವು ಡೈಲಿ ಯೂಸ್ಗೆ ನಾವು ಹೊರಗಡೆ ಹೋದಾಗ ಬೇಕಾಗುತ್ತೆ ಅಂತೇಳಿ ಈ ಥರ ಚಿಲ್ಲರೆ ಕಾಸು ಇಟ್ಟಿರ್ತೀವಲ್ಲ, ಇದು ತಪ್ಪು. ಇದು ನನ್ನ ಮಗ ಮಾಡಿರೋದು. ಈ ಥರ ಇಡಬಾರ್ದು. ಈ ಥರ ಇಡೋದ್ರಿಂದ ಲಕ್ಷ್ಮಿಗೆ ಕೋಪ ಬರುತ್ತೆ. ನೋಡಿ ನನ್ನನ್ನು ಯಾವ ರೀತಿ ಮುದ್ರಿಟ್ಟಿದ್ದಾರೆ ಅಂತ. ಹಾಗಾಗಿ ಇದನ್ನು ಯಾವ ರೀತಿ ಇಡಬೇಕು ಅಂತ ನಾನಿವಾಗ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ನಾನು ಯಾವ ಥರ ದುಡ್ಡಿಟ್ಟಿದ್ದೀನಿ ಅಂತ. ದುಡ್ಡನ್ನ ಇದೇ ರೀತಿ ಇಡಬೇಕು. ದುಡ್ಡಿಗೆ ಲಕ್ಷ್ಮಿಗೆ ನಾವು ಕಷ್ಟ ಕೊಡಬಾರ್ದು. ಮುದ್ರಿಕ್ಕೋದು, ಈ ಥರ ಫೋಲ್ಡ್ ಮಾಡಿ ಇಕ್ಕೋದು, ಆ ಥರ ನಾವು ಯಾವತ್ತೂ ಮಾಡಬಾರ್ದು. ದೇವ್ರ ಲಕ್ಷ್ಮಿಗೆ ನಾವು ಎಷ್ಟು ಬೆಲೆ ಕೊಡ್ತೀವೋ ಲಕ್ಷ್ಮಿ ನಮ್ಮ ಹತ್ರ ಇರೋದಕ್ಕೆ ಅವರು ಅಷ್ಟೇ ನಮಗೆ ಖುಷಿಯಿಂದ ನಮ್ಮನೇಲಿ ಉಳ್ಕೋತಾರೆ. ನೋಡಿ ಇದನ್ನೆಲ್ಲ ನಾನು ಇವಾಗ ಜೋಪಾನವಾಗಿ ನೀಟಾಗಿ ಇಟ್ಟಿದ್ದೀನಿ. ನೋಡಿ ನಾವು ಡೈಲಿ ಯೂಸ್ಗೆ ಖರ್ಚು ಮಾಡೋದು ಪರ್ಸಲ್ಲೇ ಅಲ್ವಾ, ಆಗ ಯಾವಾಗಲೂ ನಾವು ಬೀರು ಹೋಗೋಗಿ ತೆಗಿಯಲ್ಲ. ಹಾಗಾಗಿ ಮೇನ್ ನಾವು ಇದರಲ್ಲಿ ನಾವು ಎಷ್ಟು ಸೇಫ್ಟಿಯಾಗಿ ಇಡ್ತೀವೋ ಲಾಕರಲ್ಲೂ ದುಡ್ಡು ಅಷ್ಟೇ ಸೇಫ್ಟಿಯಾಗಿರುತ್ತೆ. ಈಗ ನಾನು ಇದನ್ನು ಮಾಡಿದ್ದೀನಲ್ಲ ಈ ಗಂಟನ್ನ, ಇನ್ನೊಂದು ಏನು ಅಂತಂದರೆ ಇದನ್ನು ಲಕ್ಷ್ಮಿ ಮುಂದೆ ಇಟ್ಟು ನಾವು ನೀಟಾಗಿ ಪ್ರಾರ್ಥನೆ ಮಾಡಬೇಕು. ಅಮ್ಮ ತಾಯಿ ಶ್ರೀ ಮಹಾಲಕ್ಷ್ಮಿ, ನಮ್ಮ ಮನೇಲಿ ಉಳಿಯವ್ವ, ಬೇರೆ ಯಾವುದೇ ಫಾಲ್ತು ಖರ್ಚಾಗದೇ ಇರೋ ರೀತಿ ಆಗದೇ ಇರೋ ರೀತಿ ಒಳ್ಳೆ ಕಾರ್ಯಕ್ಕೆ ಇದು ಎಲ್ಪ್ ಆಗಲಿ, ಒಬ್ರಿಗೆ ಒಂದು ರೂಪಾಯಿ ಕೊಡೋಷ್ಟು ಶಕ್ತಿ ನನಗೆ ಕೊಡು, ಒಬ್ರ ಹತ್ರ ಕೈ ಚಾಚೋ ಥರ ಮಾಡಬೇಡ ತಾಯಿ, ಒಬ್ರಿಗೆ ಎತ್ತಿ ಒಂದು ರೂಪಾಯಿ ಮನೆ ಬಾಗಿಲಿಗೆ ಬಂದವ್ರಿಗೆ ದಾನ ಮಾಡೋ ಅಷ್ಟು ಶಕ್ತಿ ನನಗೆ ಕೊಡು ಅಂತ ತಾಯಿ ಶ್ರೀ ಮಹಾಲಕ್ಷ್ಮಿ ಹತ್ರ ಕೇಳಿಕೊಂಡು ಈ ಗಂಟನ್ನು ನಾನು ಕೇಳ್ಕೊಂಡಿದ್ದೀನಿ. ಈ ಗಂಟನ್ನು ಸೈಡಲ್ಲಿ ಸೈಡಲ್ಲಿ ಅಂತಂದರೆ ಈಗ ಇನ್ನೊಂದು ಜಿಪ್ ಇರುತ್ತಲ್ವ, ಚಿಲ್ಲರೆ ಕಾಸು ಕಾಯಿನ್ಗಳು ಹಾಕ್ತೀವಲ್ವ, ಅದರಲ್ಲಿ ಈ ಥರ ಇಡಬೇಕು ಸೇಫ್ಟಿಯಾಗಿ. ನಿಜ ಹೇಳ್ತೀನಿ ಫ್ರೆಂಡ್ಸ್, ನೀವು ಒಂದು ಸಲ ಇದನ್ನು ಪರಿಹಾರನ ಮಾಡ್ಕೊಳ್ಳಿ, ಕೈಯಲ್ಲಿ ಕಾಸು ನಿಲ್ಲುತ್ತೆ, ಕಾಸು ಫಾಲ್ತು ಏನು ಖರ್ಚಾಗೋದಿಲ್ಲ, ವೇಸ್ಟ್ ಆಗುತ್ತೆ, ನೀರು ಹೋದಂಗೆ ಹೋಗುತ್ತೆ ಅನ್ನೋರಿಗೆ ಇದೊಂದು ಪುಟ್ಟ ಪರಿಹಾರ. ದುಡ್ಡು ದುಡ್ಡು ಆಗಿ ನಿಲ್ಲುತ್ತೆ, ಜಾಸ್ತಿ ವೇಸ್ಟ್ ಆಗೋದಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ ಪ್ಲೀಸ್. ನಾನು ಅಷ್ಟೇ ಕೇಳ್ಕೊಳ್ಳೋದು. ಇಷ್ಟೆಲ್ಲ ಕಷ್ಟಪಟ್ಟು ನಾವು ವೀಡಿಯೋಸ್ ಮಾಡಿರ್ತೀವಿ, ನೀವು ನೋಡಿಲ್ಲ ಅಂತಂದರೆ ನಿಮಗೂ ಉಪಯೋಗ ಆಗೋದಿಲ್ಲ, ನಾವು ಮಾಡಿದ್ರೆ ನಮಗೂ ಉಪಯೋಗ ಆಗೋದಿಲ್ಲ. ನಮಗೆ ಗೊತ್ತಿರೋದು ನಿಮಗೆ ಹೇಳಬೇಕು, ನಿಮಗೆ ಗೊತ್ತಿರೋದನ್ನ ನಮಗೂ ವೀಡಿಯೋ ಮುಖಾಂತರ ತಿಳಿಸಿ, ನಾವು ಆದಷ್ಟು ಅದನ್ನು ನೋಡಿ ಕಲ್ತ್ಕೋತೀವಿ. ಇನ್ನು ಮುಂದಿನ ವೀಡಿಯೋದಲ್ಲಿ ಒಳ್ಳೆಯ ವೀಡಿಯೋ ತೊಗೊಂಡು ಬರ್ತೀನಿ. ಇದು ಇನ್ನೊಂದನ್ನು ನಾನು ದುಡ್ಡು ಇಕ್ತೀನಲ್ಲ, ಅದರಲ್ಲಿ ಇಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.